Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲೂ ನಾನು ಬೆಳಗಿನ ತಿಂಡಿ ಪ್ರಿಪ್ರೇಷನ್ ತೋರಿಸ್ತಾ ಇದ್ದೀನಿ. ಇವಾಗ ರಜಾ ಇರೋ ಕಾರಣ ಅವನು ಏನೇನು ಲಂಚ್ ಬಾಕ್ಸ್ಗೆ ಇಷ್ಟಪಡಲ್ಲ ತೊಗೊಂಡು ಹೋಗೋದಕ್ಕೆ, ಅದನ್ನು ನಾನು ಬ್ರೇಕ್ಫಾಸ್ಟ್ಗೆ ಮಾಡ್ತಾಯಿದ್ದೀನಿ. ಯೂಶ್ವಲಿ ಈ ರೀತಿ ಪೊಂಗಲ್ಲು, ಉಪ್ಪಿಟ್ಟು ಮತ್ತು ಬಿಸಿಬೇಳೆಭಾತು ಅದೆಲ್ಲ ಅವ್ನು ಇಷ್ಟನೇ ಪಡಲ್ಲ. ಸೊ ರಜಾ ಇದ್ದಾಗ ನಾನು ಜಾಸ್ತಿ ಆ ರೀತಿ ತಿಂಡಿಗಳನ್ನ ಮಾಡಿಬಿಡ್ತೀನಿ. ಇವತ್ತು ಪೊಂಗಲ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್, ಬಹಳ ಕ್ರೀಮಿ ಆಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಹೆಸರುಬೇಳೆ ಯೂಸ್ ಮಾಡೋದ್ರಿಂದ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಬೆಳಗಿನ ಬ್ರೇಕ್ಫಾಸ್ಟಿಗೆ. ನಾನು ಈಕ್ವಲ್ ಪ್ರಮಾಣದಲ್ಲಿ ಹೆಸರುಬೇಳೆ ಮತ್ತು ಅಕ್ಕಿನ ತೊಗೊತೀನಿ ಯಾವಾಗ್ಲೂ. ಮೊದಲಿಗೆ ಹೆಸರುಬೇಳೆನ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಅದು ಕೆಂಪಾಗ್ತಾ ಇದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿಬಿಟ್ಟು ಅಷ್ಟೇ ಅಳತೆ, ನಾವೆಷ್ಟು ಹೆಸರುಬೇಳೆ ತೊಗೊಂಡಿರ್ತೀವೋ ಅಷ್ಟೇ ಅಳತೆ ಅಕ್ಕಿನೂ ಸಹ ಹಾಕಿಬಿಟ್ಟು ಅದೇ ಬಿಸಿನಲ್ಲಿ ಸ್ವಲ್ಪ ಅಕ್ಕಿನೂ ಬೆಚ್ಚಗಾಗೋವರೆಗೂ ಹುರ್ಕೊಬಿಟ್ಟು ಅದು ಪೂರ್ತಿ ತಣ್ಣಗಾದ ನಂತರ ಇಲ್ಲಿ ನಾನು ನೀಟಾಗಿ ಒಂದು 2 ಸಲ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರ್ಗೆ ಹಾಕಿದ ನಂತರ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಪೊಂಗಲ್ಲು ಸ್ವಲ್ಪ ತೆಳುವಾಗೇ ಇರಬೇಕು. ಸೊ ನೀರನ್ನು 1:3 ಅನ್ನೋ ರೀತಿಯಲ್ಲಿನೇ ಹಾಕ್ಕೊಳ್ಳಿ. ನಾನು ಸಣ್ಣ ಲೋಟದಲ್ಲಿ ಅಕ್ಕಿ ಮತ್ತು ಬೇಳೆ ಹಾಕಿದ್ದಿದ್ದು, ಇಲ್ಲಿ ದೊಡ್ಡ ಕಪ್ ಮೆಷರ್ಮೆಂಟಲ್ಲಿ ನಾನು ನೀರನ್ನು ಸೇರಿಸಿದ್ದೀನಿ. ಹಾಗೆಯೇ ಹಾಲನ್ನು ಸಹ ಬೇಯಬೇಕಾದ್ರೆ ಹಾಕ್ಕೊತೀನಿ. ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ಪೊಂಗಲ್ಲು. ಉಪ್ಪೆಲ್ಲ ಇವಾಗಲೇ ಹಾಕಲ್ಲ ನಾನು, ಆಮೇಲೆ ಹಾಕ್ತೀನಿ. ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಂದೇ ಒಂದು ವಿಸಲ್ ಕುಕ್ ಮಾಡಿ ಬೇಯಿಸ್ಕೊಳ್ಳಿ ಸಾಕು. ಹೆಸರು ಬೇಳೆನೂ ಬೇಗ ಬೆಂದೋಗ್ಬಿಡುತ್ತೆ, ರೈಸ್ ಅಷ್ಟೇ ಅಲ್ವಾ ಇರೋದು. ಸೊ ಒಂದೇ ಒಂದು ವಿಸಲ್ ಸಾಕು. ಇವಾಗ ಹೆಸರು ಬೇಳೆ ಎಲ್ಲ ಹುರ್ಕೊಂಡಿದ್ನಲ್ಲ, ಅದೇ ಪ್ಯಾನ್ನಲ್ಲಿ ಇದಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಪ್ಯಾನಿಗೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ ಮತ್ತು 1 ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಸೇರಿಸ್ತಾ ಇದ್ದೀನಿ. ಕಾಳು ಮೆಣಸು ನಿಮಗೆ ಪೊಂಗಲ್ ತಿನ್ಬೇಕಾದ್ರೆ ತೆಗ್ದು ಹಾಕ್ತಾರೆ ಸೈಡಿಗೆ ಅನ್ನೋದಾದರೆ ಒಂದು ಸ್ವಲ್ಪ ಕುಟ್ಬಿಟ್ಟು ತರಿ ತರಿಯಾಗಿ ಪೇಸ್ಟ್ ಪುಡಿ ಮಾಡಿ ಹಾಕ್ಬೋದು. ಇಲ್ಲ ಉಂಡೆ ಕಾಳು ಮೆಣಸನ್ನೇ ಹಾಗೇ ಹಾಕೋಬೋದು. ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು 3ರಿಂದ 4, ಒಂದು ಅರ್ಧ ಚಮಚ ಆಗುವಷ್ಟು ಶುಂಠಿ ಪೇಸ್ಟ್, ಒಂದು ಅರ್ಧ ಈರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಆಪ್ಷನಲ್ಲು, ಕೆಲವರು ಹಾಕೋಕ್ಕೆ ಇಷ್ಟಪಡಲ್ಲ. ನಾನು ಸ್ವಲ್ಪ ಇದು ಪೊಂಗಲ್ಗೆ ಚೆನ್ನಾಗಿ ಸಿಗುತ್ತೆ ಬಾಯಿ ಬಾಯಿಗೆ ಅಂತ ಅಂದ್ಬಿಟ್ಟು ಒಂದು ಅರ್ಧ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಬಾರ್ದು. ಹಾಗೆಯೇ ಈ ಒಗ್ಗರಣೆಗೂ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಬೆಂದಿರೋಂಥ ಬೇಳೆ ಮತ್ತು ಅಕ್ಕಿ ಇರುತ್ತಲ್ಲ, ಅದನ್ನು ಮತ್ತೆ ಸ್ಟವ್ ಮೇಲೆ ಇಟ್ಬಿಟ್ಟು ಈ ಒಗ್ಗರಣೆನ ಅದಕ್ಕೆ ಮಿಕ್ಸ್ ಮಾಡಿ. ಹಾಗೆಯೇ ಇನ್ನೊಂದು ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ.
ಹಾಗೆಯೇ ಇನ್ನೂ ಒಂದು ಲೋಟ ಹಾಲನ್ನು ಸಹ ಹಾಕ್ತೀನಿ ನಾನು, ಏಕೆಂದರೆ ಪೊಂಗಲ್ಲು ಚೆನ್ನಾಗಿ ಕುದೀತಾ ಕುದೀತಾ ಇನ್ನೂ ಗಟ್ಟಿ ಆಗ್ತಾ ಹೋಗ್ಬಿಡತ್ತೆ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಮತ್ತು ಹಾಲನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಲೋಟ ಆಗುವಷ್ಟು ಹಾಲನ್ನು ಹಾಕಿದ್ದೀನಿ. ಹಾಲು ಹಾಕ್ತಾ ಇದ್ದ ಹಾಗೆಯೇ ಅದರ ಟೆಕ್ಸ್ಚರೇ ಚೇಂಜ್ ಆಗುತ್ತೆ. ಒಳ್ಳೆ ದೇವಸ್ಥಾನಗಳಲ್ಲಿ ಸಿಗುತ್ತಲ್ಲ ಆ ರೀತಿ ಟೇಸ್ಟ್ ಬರುತ್ತೆ. ನೀವು ಯಾವತ್ತೂ ಹಾಲು ಹಾಕಿ ಪೊಂಗಲ್ ಮಾಡಿಲ್ಲ ಅನ್ನೋದಾದರೆ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಎರಡೆರಡು ಸಲ ಹಾಕಿಸ್ಕೊಂಡು ತಿಂತಾರೆ ಮನೆಯವರೆಲ್ಲ, ಅಷ್ಟೂ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು 10-15 ನಿಮಿಷದಲ್ಲೆಲ್ಲನೂ ಪೊಂಗಲ್ನ ಪ್ರಿಪೇರ್ ಮಾಡಿಬಿಡ್ಬೋದು. ತುಂಬಾ ಸಿಂಪಲ್ಲು, ಬೇರೆ ಏನೂ ತರಕಾರಿ ಕಟ್ ಮಾಡ್ಕೊಳ್ಳೋ ಹಾಗಿರೋದಿಲ್ಲ. ಹುರಿದು ಬರೀ ಒಗ್ಗರಣೆ ಮಾಡೋದಷ್ಟೇ. ಒಂದು ಕುದಿ ಕುದೀತಾ ಇದ್ದ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿಟ್ಕೊಂಡಿರೋವಂಥ ಒಣ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಪೊಂಗಲ್ಗೆ ಯಾವತ್ತೂ ಒಣ ಕೊಬ್ಬರಿ ತುರಿ ಟೇಸ್ಟ್ ಕೊಡುತ್ತೆ. ನೀವು ಹಸಿ ಕಾಯಿ ತುರಿ ಹಾಕೋದಕ್ಕಿಂತ ಒಣ ಕೊಬ್ಬರಿನ ತುರಿದ್ಬಿಟ್ಟು ಒಂದು ಹಿಡಿ ಆಗೋಷ್ಟು ಹಾಕಿ, ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆಯೇ ಪೊಂಗಲ್ನ ಯಾವಾಗಲೂ ಬಿಸಿ ಬಿಸಿ ತಿಂದ್ರೇ ಟೇಸ್ಟ್ ಡಬಲ್ ಆಗೋದು. ತಣ್ಣಗಾದ್ಮೇಲೆ ತಿನ್ನೋದು ಅಥವಾ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ತಿನ್ನೋದು ಅಷ್ಟೆಲ್ಲ ಚೆನ್ನಾಗಾಗಲ್ಲ. ಸೊ ಬಿಸಿ ಬಿಸಿ ನಾನು ಇನ್ನೂ ಸ್ಟವ್ ಕೂಡ ಆಫ್ ಮಾಡಿಲ್ಲ, ಆಗಲೇ ತಟ್ಟೆಗೆ ಹಾಕಿ ಕೊಡ್ತಾಯಿದ್ದೀನಿ ಎಲ್ಲರಿಗೂ. ಸ್ವಲ್ಪ ತುಪ್ಪ ಹಾಕಿ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ಇದು ಪೊಂಗಲ್ಲು ಅಂದ್ರೇನು ಖಾರನೇ ಇರಲ್ಲ, ಹೆಸರು ಬೇಳೆನೂ ಅಷ್ಟಾಗಿ ಜಾಸ್ತಿ ಹಾಕಿ ಮಾಡಿರ್ತೀವಿ. ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಬರೀ ಸ್ಲಿಟ್ ಮಾಡಿ ಹಾಕಿರ್ತೀವಿ, ರುಬ್ಬೇನೂ ಹಾಕಿರೋದಿಲ್ಲ ಅಲ್ವಾ, ಅಷ್ಟೊಂದೇನು ಖಾರ ಬಿಟ್ಕೊಂಡಿರಲ್ಲ ಅದು. ಆದರೂ ಬಿಸಿ ಬಿಸಿಗೆ ಸ್ವಲ್ಪ ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಪ್ರದೀಪ್ಗೆ ಹಾಗೆ ಹಿತೇಶ್ಗೆ ನಾನಿಲ್ಲಿ ಸರ್ವ್ ಮಾಡಿಬಿಟ್ಟು ನನಗೆ ಬೌಲ್ನಲ್ಲಿ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನನಗೆ ಬಿಸಿ ಬಿಸಿ ಪೊಂಗಲ್ಲೇ ಇಷ್ಟ ಆಗುತ್ತೆ, ತಣ್ಣಗಾಗಬಾರ್ದು. ತಟ್ಟೆಗೆ ಹಾಕೋಬಿಟ್ರೆ ತಿಂತಾ ತಿಂತಾ ಕೊನೆ ಕೊನೆದೆಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಬಿಸಿಬೇಳೆಬಾತು ಈ ರೀತಿ ಪೊಂಗಲೆಲ್ಲ ಬೌಲ್ಗೆ ಹಾಕ್ಕೊತೀನಿ, ಯಾಕೆಂದರೆ ಕೊನೆಯವರೆಗೂ ಬಿಸಿ ಬಿಸಿಯಾಗೇ ಇರುತ್ತೆ. ಹಾಗಾಗಿ ನೀವು ಯಾವ ರೀತಿ ಮಾಡ್ತೀರಾ ಪೊಂಗಲ್ಲು, ಹಾಲು ಹಾಕ್ತೀರಾ ಅಥವಾ ಕೆಲವರು ಕಾಯಿ ಹಾಲನ್ನು ಸಹ ಹಾಕಿ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಸಿಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಬೇರೆ ಬೇರೆ ತರಕಾರಿಗಳನ್ನು ಸಹ ಯೂಸ್ ಮಾಡಿ ಪೊಂಗಲ್ನ ಮಾಡ್ಬೋದು.